ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು, ಅವ್ರ ಜೊತೆಗೆ ಅನೇಕ ಮುಖಂಡರುಗಳಿದ್ದರು. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ಭ್ರಷ್ಟಾಚಾರ ಯಾಕೆ ಮಾತಾಡ್ತೀವಿ? ಏನಿದ್ರೆ ನಿಮ್ಮ ಸಮಸ್ಯೆ ನಾಲ್ಕು ಗೋಡೆಗಳ ಮಧ್ಯೆ ಕೂತು ಮಾತಾಡ್ರಿ. ವಿಜೇಂದ್ರ ಯಡಿಯೂರಪ್ಪನವ್ರ ಮಗ ಅಂತ ರಾಜ್ಯದ ಅಧ್ಯಕ್ಷ ಮಾಡಿದಾರೆ. ಅವರ ಅನುಭವ, ಅವ್ರಿಗಿರ್ತಕ್ಕಂಥ ಸಂಘಟನಾ ಚತುರತೆ, ಯಾವುದೇ ಕಾರಣಕ್ಕೂ ವಿಜೇಂದ್ರ ರಾಜ್ಯದ ಅಧ್ಯಕ್ಷಸ್ಥಾನ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು.
ಹ್ಞೂ
ಇನ್ನು ಎರಡನೇದು, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ರಾಜ್ಯದ ಜನ ಮಾತಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಬ್ರಹ್ಮಾಂಡ ಭ್ರಷ್ಟಾಚಾರ, ಕೋಮುಗಲಭೆಗಳು ಜಾಸ್ತಿ ಆಗ್ತವೆ, ಮುಂದೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧಿಕಾರಕ್ಕೆ ಬರುತ್ತೆ ಅಂತ ಜನ ಮಾತಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿ ಕೆಲವರುಗಳು ವಿನಾಕಾರಣ ಗೊಂದಲಗಳು ಸೃಷ್ಟಿ ಮಾಡ್ತಾರೆ. ಇದು ಒಳ್ಳೆಯದಲ್ಲ. ರಾಜ್ಯದ ಜನರ ಅಪೇಕ್ಷೆ ಇದೆ. ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು, ಪರಿವಾರದವರು ಎಲ್ಲರೂ ಸೇರಿ ವಿಜಯೇಂದ್ರ ಯಡಿಯೂರಪ್ಪನವರು ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡಿದ ಮೇಲೆ ಅಪಸ್ವರಗಳು ಯಾಕೆ? ಸನ್ಮಾನ್ಯ ಯಡಿಯೂರಪ್ಪನವರು ಕೆಲವರು ಮಾತಾಡ್ತಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು, ಅವ್ರ ಜೊತೆಗೆ ಅನೇಕ ಮುಖಂಡರುಗಳಿದ್ದರು. ಈ ರಾಜ್ಯದ ಪ ಕಾರ್ಯಕರ್ತರು, ಮುಖಂಡರ ಕೊಡುಗೆನೂ ಇದೆ. ಅಂಥ ನಾಯಕರ ವಿರುದ್ಧ ಹಗುರ ಮಾತಾಡೋದು ಏನು? ವಿಜೇಂದ್ರ ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಪ್ಪನ ಮಗ ಅಂತ ರಾಜ್ಯದ ಅಧ್ಯಕ್ಷ ಮಾಡಿದಾರೆ. ಅವರ ಅನುಭವ, ಅವ್ರಿಗಿರ್ತಕ್ಕಂಥ ಸಂಘಟನಾ ಚತುರತೆ, ನಡೆದಂಥ ಉಪಚುನಾವಣೆಗಳಲ್ಲಿ ಅವರು ಮಾಡಿದಂಥ ಒಂದು ಇಚ್ಛಾಶಕ್ತಿ, ಹಾಗಾಗಿ ರಾಜ್ಯದ ಅಧ್ಯಕ್ಷ ಮಾಡಿದ್ದಾರೆ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ಭ್ರಷ್ಟಾಚಾರ ಯಾಕೆ ಮಾತಾಡ್ತೀವಿ? ಏನಿದ್ರೆ ನಿಮ್ಮ ಸಮಸ್ಯೆ ನಾಲ್ಕು ಗೋಡೆಗಳ ಮಧ್ಯೆ ಕೂತು ಮಾತಾಡ್ರಿ. ನಾವು ಹೇಳ್ತಿದೀವಿ, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷಸ್ಥಾನ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ, ಇಳಿಸೋಕ್ಕಾಗಲ್ಲ. ಏನೇ ಅವರೇ ರೆಡಿಮೇಡ್ ಫುಡ್ಡ? ವಿಜಯೇಂದ್ರ ಸಾಮರ್ಥ್ಯ ಅಲ್ವಾ? ರಾಜ್ಯದ ಅಧ್ಯಕ್ಷ ಆದಮೇಲೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯದ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ, ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಅತ್ಯಂತ ಪಕ್ಷ ಚುರುಕಾಗಿ ಕೆಲಸ ಮಾಡ್ತದೆ, ಪಾರದರ್ಶಕತೆ ಒಳ್ಳೆ ಕೆಲಸ ಮಾಡ್ತಾರೆ ಮತ್ತು ಕಾರ್ಯಕರ್ತರ ಮುಖಂಡರಿಗೆ ಅವ್ರ ಬಗ್ಗೆ ಅಪಾರವಾದ ಗೌ ಗೌರವ ಇದೆ. ಎಲ್ಲ ಒಂದು ಕಡೆ ಪಕ್ಷಕ್ಕೆ ಒಂದು ಬೂಸ್ಟ್ ಸಿಕ್ಕಿದೆ ಅವ್ರ ಅಧ್ಯಕ್ಷ ಆದಮೇಲೆ. ಇದುವರೆಗೂ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಮೌನವಾಗಿದ್ವಿ. ಅದು ನಾವು ಹೇಳ್ತೀವಿ, ವಿಜೇಂದ್ರ ಯಡಿಯೂರಪ್ಪ ಏನು ವಿಜೇಂದ್ರ ಏನು ತಪ್ಪು ಮಾಡಿದ್ರು? ಒಂದು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು.
ಹ್ಞೂ
ಇನ್ನು ಎರಡನೇದು, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ರಾಜ್ಯದ ಜನ ಮಾತಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಬ್ರಹ್ಮಾಂಡ ಭ್ರಷ್ಟಾಚಾರ, ಕೋಮುಗಲಭೆಗಳು ಜಾಸ್ತಿ ಆಗ್ತವೆ, ಮುಂದೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧಿಕಾರಕ್ಕೆ ಬರುತ್ತೆ ಅಂತ ಜನ ಮಾತಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದಲ್ಲಿ ಕೆಲವರುಗಳು ವಿನಾಕಾರಣ ಗೊಂದಲಗಳು ಸೃಷ್ಟಿ ಮಾಡ್ತಾರೆ. ಇದು ಒಳ್ಳೆಯದಲ್ಲ. ರಾಜ್ಯದ ಜನರ ಅಪೇಕ್ಷೆ ಇದೆ. ಮತ್ತು ನಮ್ಮ ರಾಷ್ಟ್ರೀಯ ನಾಯಕರು, ಪರಿವಾರದವರು ಎಲ್ಲರೂ ಸೇರಿ ವಿಜಯೇಂದ್ರ ಯಡಿಯೂರಪ್ಪನವರು ನಮ್ಮ ರಾಜ್ಯದ ಅಧ್ಯಕ್ಷರು ಮಾಡಿದ ಮೇಲೆ ಅಪಸ್ವರಗಳು ಯಾಕೆ?
ಸನ್ಮಾನ್ಯ ಯಡಿಯೂರಪ್ಪನವರು ಕೆಲವರು ಮಾತಾಡ್ತಾರೆ, ಸನ್ಮಾನ್ಯ ಯಡಿಯೂರಪ್ಪನವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಅವ್ರ ಜೊತೆಗೆ ಅನೇಕ ಮುಖಂಡರುಗಳಿದ್ದರು. ಈ ರಾಜ್ಯದ ಪ ಕಾರ್ಯಕರ್ತರು ಮುಖಂಡರ ಕೊಡುಗೆನೂ ಇದೆ. ಅಂಥ ನಾಯಕರ ವಿರುದ್ಧ ಹಗುರ ಮಾತಾಡೋದು ಏನು? ವಿಜೇಂದ್ರ ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಪ್ಪನ ಮಗ ಅಂತ ರಾಜ್ಯದ ಅಧ್ಯಕ್ಷ ಮಾಡಿದ್ದಾರೆ. ಅವರ ಅನುಭವ, ಅವ್ರಿಗಿರ್ತಕ್ಕಂಥ ಸಂಘಟನಾ ಚತುರತೆ, ನಡೆದಂಥ ಉಪಚುನಾವಣೆಗಳಲ್ಲಿ ಅವರು ಮಾಡಿದಂಥ ಒಂದು ಇಚ್ಛಾಶಕ್ತಿ, ಹಾಗಾಗಿ ರಾಜ್ಯದ ಅಧ್ಯಕ್ಷ ಮಾಡಿದ್ದಾರೆ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು, ಭ್ರಷ್ಟಾಚಾರ ಯಾಕೆ ಮಾತಾಡ್ತೀವಿ? ಏನಿದ್ರೆ ನಿಮ್ಮ ಸಮಸ್ಯೆ ನಾಲ್ಕು ಗೋಡೆಗಳಿಗೆ ಮಧ್ಯೆ ಕೂತ್ ಮಾತಾಡ್ರಿ. ನಾವು ಹೇಳ್ತಿದ್ದೀವಿ, ಯಾವುದೇ ಕಾರಣಕ್ಕೂ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷಸ್ಥಾನ ಇಳಿಸೋಕ್ಕೆ ಸಾಧ್ಯವೇ ಇಲ್ಲ, ಇಳಿಸೋಕ್ಕಾಗಲ್ಲ. ಏನೇ ಅವರೇ ರೆಡಿಮೇಡ್ ಫುಡ್ಡ? ವಿಜಯೇಂದ್ರ ಸಾಮರ್ಥ್ಯ ಅಲ್ವಾ? ರಾಜ್ಯದ ಅಧ್ಯಕ್ಷ ಆದಮೇಲೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯದ ಉದ್ದಗಲಕ್ಕೆ ಎಲ್ಲ ಜಿಲ್ಲೆಗಳಲ್ಲಿ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಅತ್ಯಂತ ಪಕ್ಷ ಚುರುಕಾಗಿ ಕೆಲಸ ಮಾಡ್ತದೆ, ಪಾರದರ್ಶಕತೆ ಒಳ್ಳೆ ಕೆಲಸ ಮಾಡ್ತಾರೆ ಮತ್ತು ಕಾರ್ಯಕರ್ತರ ಮುಖಂಡರಿಗೆ ಅವ್ರ ಬಗ್ಗೆ ಅಪಾರವಾದ ಗೌ ಗೌರವ ಇದೆ. ಎಲ್ಲ ಒಂದು ಕಡೆ ಪಕ್ಷಕ್ಕೆ ಒಂದು ಬೂಸ್ಟ್ ಸಿಕ್ಕಿದೆ ಅವ್ರ ಅಧ್ಯಕ್ಷ ಆದಮೇಲೆ. ಇದುವರೆಗೂ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಮೌನವಾಗಿದ್ವಿ. ಅದು ನಾವು ಹೇಳ್ತೀವಿ, ವಿಜೇಂದ್ರ ಯಡಿಯೂರಪ್ಪ ಏನು ವಿಜೇಂದ್ರ ಏನು ತಪ್ಪು ಮಾಡಿದ್ದಾರೆ? ಅದೇ ರೀತಿ ಯಶಸ್ವಿ ಆಗಬಾರ್ದಂತಲೂ ಇತ್ತು. ಆದರೆ ವಿಜೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು, ರಾಷ್ಟ್ರೀಯ ನಾಯಕರ ಅನುಮತಿಯನ್ನು ಪಡೆದು, ಕುಮಾರಸ್ವಾಮಿ ಜೆ ಡಿ ಎಸ್ ಅವರನ್ನು ವಿಶ್ವಾಸ ತೆಗೆದುಕೊಂಡು, ಅವ್ರ ಪಕ್ಷವನ್ನು ವಿಶ್ವಾಸ ತೆಗೆದುಕೊಂಡು, ಎಲ್ಲ ಪ್ರತಿಪಕ್ಷ ನಾಯಕರುಗಳನ್ನ ವಿಶ್ವಾಸ ತೆಗೆದುಕೊಂಡು ಬ ಪಾದಯಾತ್ರೆ ಮಾಡಿದ ಪ್ರತಿಫಲ ಯಶಸ್ವಿಯಾಗಿಲ್ಲ. ಇವತ್ತು ಕಾಂಗ್ರೆಸ್ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ. ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದಮೇಲೆ ಕಾಂಗ್ರೆಸ್ಸಿನ ಮುಖಂಡರುಗಳು ನಡ್ಕ ನಡಗಿದ್ರು. ಹಾಗಾಗಿ ಇವತ್ತು ನಾವೆಲ್ಲ ಒಟ್ಟಾಗಿ ಒಂದಾಗಿ ಹೋಗ್ಬೇಕು. ಈ ರೀತಿ ಅಪಪಾದಯಾತ್ರೆ ಯಶಸ್ವಿ ಆಗಬಾರ್ದಂತಲೂ ಇತ್ತು. ಆದರೆ ವಿಜಯೇಂದ್ರ ಅವರು ಎಲ್ಲರನ್ನು ವಿಶ್ವಾಸ ತೆಗೆದುಕೊಂಡು, ರಾಷ್ಟ್ರೀಯ ನಾಯಕರ ಅನುಮತಿಯನ್ನು ಪಡೆದು, ಕುಮಾರಸ್ವಾಮಿ ಜೆ ಡಿ ಎಸ್ ಅವರನ್ನು ವಿಶ್ವಾಸ ತೆಗೆದುಕೊಂಡು, ಅವ್ರ ಪಕ್ಷವನ್ನು ವಿಶ್ವಾಸ ತೆಗೆದುಕೊಂಡು, ಎಲ್ಲ ಪ್ರತಿಪಕ್ಷ ನಾಯಕರುಗಳನ್ನ ವಿಶ್ವಾಸ ತೆಗೆದುಕೊಂಡು ಬ ಪಾದಯಾತ್ರೆ ಮಾಡಿದ ಪ್ರತಿಫಲ ಯಶಸ್ವಿಯಾಗಿಲ್ಲ. ಇವತ್ತು ಕಾಂಗ್ರೆಸ್ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನ ಮುಖಂಡರುಗಳು ಮಾತಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ. ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದಮೇಲೆ ಕಾಂಗ್ರೆಸ್ಸಿನ ಮುಖಂಡರುಗಳು ನಡ್ಕ ನಡಗಿದ್ರು. ಹಾಗಾಗಿ ಇವತ್ತು ನಾವೆಲ್ಲ ಒಟ್ಟಾಗಿ ಒಂದಾಗಿ ಹೋಗ್ಬೇಕು. ಈ ರೀತಿ ಅಪ.